Agni, forever on fire.
Dating ಆಪ್ನಲ್ಲಿ ಪರಿಚಯ ಮಾಡ್ಕೊಳ್ಳೋಕ್ಕೂ ಮುನ್ನ ಹುಷಾರು ಹುಷಾರು ಹುಷಾರು. ಯಾಮಾರಿದ್ರೆ ಮಾನವೂ ಹೋಗುತ್ತೆ, ಶೀಲವೂ ಕಳೆದು ಹೋಗುತ್ತೆ. ನಂಬಿಸಿ ಇಲ್ಲೊಬ್ಬಳ ಶೀಲವನ್ನೇ ಹಾಳು ಮಾಡ್ಬಿಟ್ಟಿದ್ದಾನೆ ಭೂಪ. ಮದುವೆ ಆಗೋದಾಗಿ ನಂಬಿಸಿ ಯುವತಿಗೆ ಅತ್ಯಾಚಾರ ಮಾಡಲಾಗಿದೆ ಅನ್ನುವಂಥ ಆರೋಪ. ಮಡಿವಾಳ ಪೊಲೀಸ್ ಠಾಣೆಗೆ ದೂರು ನೀಡಿರುವಂತಹ ಸಂತ್ರಸ್ತ ಯುವತಿಗೆ ಡೇಟಿಂಗ್ ಆಪ್ನಲ್ಲಿ ಪರಿಚಯ ಆಗಿದ್ದಂತೆ ನಿಹಾಲ್ ಹುಸೇನ್. ಕಳೆದ ಮಾರ್ಚ್ನಲ್ಲಿ ಪಾರ್ಟಿಗೆ ಅಂತ ಹೋಟೆಲ್ಗೆ ಕರೆಸಿ ಅತ್ಯಾಚಾರ ಮಾಡಲಾಗಿದೆ ಅನ್ನುವಂಥ ಒಂದು ಗಂಭೀರವಾದಂಥ ಆರೋಪವನ್ನ ಮಾಡಲಾಗ್ತಾ ಇದೆ. ಜ್ಯೂಸ್ನಲ್ಲಿ ಮದ್ಯವನ್ನ ಬೆರೆಸಿ ಅತ್ಯಾಚಾರ ಮಾಡಿದ್ದಾರೆ ಅನ್ನುವಂಥ ಆರೋಪ. ಅಲ್ಲದೆ ಗರ್ಭಿಣಿ ಮಾಡಿ ಅಬಾರ್ಷನ್ಸ್ ಅನ್ನ ಮಾಡಿಸಿರುವುದಾಗಿ ಕೂಡ ದೂರಿನಲ್ಲಿ ಉಲ್ಲೇಖಿಸಲಾಗಿದೆ. ಅಲ್ಲಿಗೆ ಎರಡೆರಡು ಕೇಸ್ ಬೀಳುತ್ತೆ. ಒಂದು ಯಾಮಾರಿಸಿ ಮೋಸ ಮಾಡಿರೋದು, ಮತ್ತೊಂದು ಅಬಾರ್ಷನ್ ಮಾಡಿಸಿರೋದು. ಕಾನೂನು ಬಾಹಿರವಾಗಿರುವಂತ ಘಟನೆಗಳಲ್ಲಿ ತೊಡಗಿಕೊಳ್ತಾ ಇರೋದು. ಇತ್ತೀಚೆಗಂತೂ ಡೇಟಿಂಗು, ಮೀಟಿಂಗು, ಚಾಟಿಂಗು ಅಂತ ಮ್ಯಾರೇಜ್ ಮಾಡ್ಕೊಳ್ಳೋದಕ್ಕೂ ಅಂತ ಅನೇಕ ಆ್ಯಪ್ಗಳು ಬಂದ್ಬಿಟ್ಟಿದೆ, ಅನೇಕ ವೆಬ್ಸೈಟ್ಗಳಿದೆ. ನಮಗೆ ಯಾರು ಇಷ್ಟ ಆಗ್ತಾರೋ ಅವ್ರನ್ನ ಕನೆಕ್ಟ್ ಆಗೋದು, ಡೇಟ್ ಮಾಡೋಣವಾ ಅಂತ ಕೇಳೋದು, ಡೇಟಿಂಗು ಹೋಗೋದು, ಚಾಟಿಂಗು ಮಾಡೋದು, ಮೀಟಿಂಗು ಮಾಡೋದು, ಕೊನೆಗೆ ಈ ಥರ ಅತ್ಯಾಚಾರ ಆಯಿತು, ನಂಬಿಸಿ ಮೋಸ ಮಾಡಿದ್ರು, ಯಾಮಾರ್ಬಿಟ್ಟೆ, ಗರ್ಭಿಣಿಯಾಗಿ ಅಬೋರ್ಷನ್ಸ್ ಆಯಿತು. ಈ ಥರದ ಕೇಸಸ್ಗಳು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಕೇಳಿ ಬರ್ತಾ ಇದೆ. ಹಾಗಾಗಿ ಎಷ್ಟೇ ಓದಿದ್ರು, ಎಷ್ಟೇ ಫಾರ್ವರ್ಡ್ ಆಗಿದ್ರು ಕೂಡ, ಪಾಶ್ ಆಗಿದ್ದೀವಿ ಅಂತ ಹೇಳಿದ್ರು ಕೂಡ ಹಿಂದೆ ಮುಂದೆ ಸಾವಿರ ಬಾರಿ ಯೋಚಿಸಿ ಹೆಣ್ಣು ಮಕ್ಕಳು ಸಂಘವನ್ನ ಮಾಡಬೇಕು. ಕಂಡು ಕಂಡವರ ಸಂಘ ಮಾಡಿದ್ರೆ ಈ ಥರ ಆಗತ್ತೆ. ನೋಡಿ, ಈತ ನೀಟಾಗಿ ಯಾಮರ್ಸ್ಬಿಟ್ಟಿದ್ದಾನೆ. ಡೇಟಿಂಗ್ ಆ್ಯಪಲ್ಲಿ ಇಬ್ರು ಪರಿಚಯ ಆಗ್ತಾರೆ. ಪರಿಚಯವೇ ಆಗಿದ್ರೆ ಇಷ್ಟೆಲ್ಲ ಸೀನ್ ಆಗ್ತಿರ್ಲಿಲ್ಲ. ಆಮೇಲೆ ಇಬ್ರು ಮಾತಾಡ್ಕೊಂಡಿದ್ದಾರೆ, ಮೀಟೂ ಮಾಡಿದ್ದಾರೆ, ಜೊತೆಗೆ ಮದುವೆ ಆಗ್ತೀನಿ ಅಂತ ಬೇರೆ ನಂಬಿಸಿದ್ದಾನಂತೆ. ಮದುವೆ ಆಗ್ತೀನಿ ಅಂತ ಹೇಳ್ತಾ ಇದ್ದ ಹಾಗೇನೆ ಎಮೋಷನಲಿ ಹುಡುಗಿ ಕೂಡ ಬ್ಲಾಕ್ ಆಗಿದ್ದಾಳೆ. ಮದುವೆ ಆಗ್ತಾನಲ್ವ ಇನ್ನೇನು ಅಂತ. ಆದ್ರೆ ಈಗ ನೀನ್ಯಾರು ಗೊತ್ತೇ ಇಲ್ಲ, ನಿಂಗೂ ನಂಗೂ ಸಂಬಂಧನೇ ಇಲ್ಲ ಅಂತ ಹೇಳ್ತಿದ್ದಾನಂತೆ. ಅದರ ಜೊತೆಗೆ ಆಕೆ ಗರ್ಭಿಣಿಯಾಗಿದ್ದು ಅಬಾರ್ಷನ್ ಅನ್ನು ಕೂಡ ಮಾಡಿಸಲಾಗಿದೆ ಅಂತ ದೂರಿನಲ್ಲಿ ಉಲ್ಲೇಖಿಸಲಾಗಿದೆ. ಈಗ ಅಬಾರ್ಷನ್ ಮಾಡಿದವ್ರಿಗೋ ಮಾಡಿಸ್ಕೊಂಡವ್ರಿಗೋ.